ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಾನಿವತ್ತು ಕುಂಬಳಕಾಯಿಯಲ್ಲಿ ಮಜ್ಜಿಗೆ ಹುಳಿ ಮಾಡೋದು ತೋರಿಸ್ತಾ ಇದ್ದೀನಿ. ಬೂದ್ ಕುಂಬಳದಲ್ಲಿ ತುಂಬ ಚೆನ್ನಾಗಿರುತ್ತೆ. ಈ ಮ ಈ ಸಮ್ಮರ್ಗೆ, ಈ ಬೇಸಿಗೆಗೆ ತುಂಬ ತಂಪು ದೇಹಕ್ಕೆ, ಮತ್ತು ತುಂಬ ರುಚಿಯಾಗಿರುತ್ತೆ ಇದು. ತುಂಬ ಸುಲಭವಾಗಿ ಮಾಡ್ಕೋಬೋದು. ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಕುಂಬಳಕಾಯಿ ತೊಗೊಂಡಿದ್ದೀನಿ. ಕುಂಬಳಕಾಯಿ ಒಳಗಡೆ ಬೀಜ ಇರುತ್ತಲ್ಲ, ಅದನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಈ ಚಿಪ್ಪೆನೂ ತಕ್ಕೊಂಬಿಡ್ಬೇಕು ಅದೇ ಥರನೇ ನೀಟಾಗಿ. ನೋಡಿ, ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಜಾಸ್ತಿ ದೊಡ್ಡದು ಅಲ್ಲ, ಜಾಸ್ತಿ ಚಿಕ್ಕದು ಅಲ್ಲ. ಈ ಥರ ತೆಳ್ಳಗಿದ್ರೆ ಬೇಗ ಬೇಯುತ್ತೆ ಅದು. ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕು ನಾವು. ನಾನು ಸುಮಾರು ರೀತಿಯಲ್ಲಿ ಮಜ್ಜಿಗೆ ಹುಳಿಗಳು ಮಾಡ್ತೀನಿ. ಹಸಿ ಮಜ್ಜಿಗೆ ಹುಳಿ ಅಂದರೆ ಅದನ್ನು ನಾವು ಬೇಯಿಸೋದೇ ಇಲ್ಲ, ಹಾಗೆ ಹಸಿ ಮಸಾಲೆ ರುಬ್ಬಿಟ್ಟು ಮಜ್ಜಿಗೆನ ಚೆನ್ನಾಗಿ ಬೀಟ್ ಮಾಡಿಕೊಂಡು ಸೇರಿಸೋದು, ಅದು ಹಸಿ ಮಜ್ಜಿಗೆ ಹುಳಿ, ಆ ಥರನೂ ಮಾಡ್ತೀವಿ. ಮತ್ತು ಮಸಾಲೆ ಜೊತೆ ಮಜ್ಜಿಗೆನ ಚೆನ್ನಾಗಿ ಬೀಟ್ ಮಾಡಿ ಕುದಿಸೋದು, ಅದು ಒಂಥರ ಅದು ಒಂಥರ ಮಾಡ್ತೀವಿ. ಮತ್ತು ಮಸಾಲೆ ಮಾತ್ರ ಕುದಿಸಿ ಮಜ್ಜಿಗೆ ಕುದಿಸ್ದೆ ಲಾಸ್ಟ್ಗೆ ಹಾಕಿ ಇಳಿಸೋವಂಥದ್ದು ಇವಾಗ ಮಾಡ್ತಾ ಇರೋದು. ಇದು ಒಂಥರ ಮಜ್ಜಿಗೆ ಹುಳಿ. ಈ ಮಜ್ಜಿಗೆ ಹುಳಿ ಬೇಗ ಹುಳಿ ಬರೋಲ್ಲ, ಮತ್ತು ಚೆನ್ನಾಗೂ ಇರುತ್ತೆ. ಒಂದೆರಡು ಟೈಮ್ ಇಟ್ಕೊಂಡು ತಿನ್ಬೋದು. ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಈ ಬಾಣಲಿ ಸ್ವಲ್ಪ ಬಿಸಿ ಆಗಬೇಕು. ಎಣ್ಣೆ ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇಲ್ಲಿ ಒಂದು ಸ್ಪೂನಷ್ಟು ಧನಿಯಾ ಹಾಕೊಳ್ಳೋಣ. ಒಂದು ಅರ್ಧ ಸ್ಪೂನ್ನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಹತ್ತು ಕಾಳಷ್ಟು ಮೆಣಸು ಹಾಕ್ಕೊಂಡಿದ್ದೀನಿ. ಒಂದು ಐದು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ತಿದ್ದೀನಿ. ಒಂದು ಇಂಚಷ್ಟು ಶುಂಠಿ ಹಾಕ್ಕೊತಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ಹಾಕ್ಕೊಳ್ಳುವಾಗ ಸ್ವಲ್ಪ ಹೋಲ್ ಮಾಡಿ ಹಾಕ್ಕೋಬೇಕು, ಇಲ್ಲಾಂದರೆ ಸ್ವಲ್ಪ ಸೀಳ್ಕೊಂಡು ಹಾಕ್ಕೋಬೇಕು. ಎಣ್ಣೆಗೆ ಹಾಕಿದ ತಕ್ಷಣ ಸಿಡಿದ್ಬಿಡುತ್ತೆ ಮೆಣಸಿನ್ಕಾಯಿ. ಇವಾಗ ಒಂದೇ ಒಂದು ಸ್ವಲ್ಪ ಕರ್ಬೇವು ಸೊಪ್ಪು ಹಾಕಿದ್ದೀನಿ. ಇವಾಗ ತೆಂಗಿನಕಾಯಿ ತೊಗೊಂಡಿದ್ದೀನಿ ಒಂದು ಅರ್ಧ ಕಪ್ನಷ್ಟು, ಇದನ್ನು ಹಾಕ್ಕೊಂಡಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ತುರ್ದಿನೂ ಹಾಕ್ಕೋಬೋದು ಇದನ್ನು. ತುಂಬ ಬೇಗ ಆಗುತ್ತೆ ಇದು, ಒಂದು ಹತ್ತು ನಿಮಿಷ ತಗೊಳುತ್ತೆ ಅಷ್ಟೇ ಮಜ್ಜಿಗೆ ಹುಳಿ, ಬೇಗ ಆಗ್ಬಿಡುತ್ತೆ. ತೆಂಗಿನಕಾಯಿ ಸ್ವಲ್ಪ ಹುರಿದ್ಮೇಲೆ ಇದನ್ನು ತಣ್ಣಗಾದ್ಮೇಲೆ ರುಬ್ಕೋಬೇಕು ನಾವು. ನಾನಿಲ್ಲಿ ಒಂದೆರಡು ಒಂದೆರಡು ಮೂರು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯ್ದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ.
ಸಾಸಿವೆ ಸ್ವಲ್ಪ ಸಿಡ್ಲದ ಮೇಲೆ ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಇಂಗು ಹಾಕ್ಕೊಳ್ಳೋಣ. ಕುಂಬಳಕಾಯಿನೆಲ್ಲ ಚೆನ್ನಾಗಿ ತೊಳೆದು ಇದಕ್ಕೆ ಹಾಕೋಬೇಕು. ಚೂರೇ ಚೂರು ಅಂದರೆ ಒಂದೆರಡು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಮಜ್ಜಿಗೆ ಹುಳಿ ಬಿಳಿಗೆ ಬೇಕು ಅಂತ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ಇದನ್ನ ಸಣ್ಣ ಉರಿಲಿ ಚೆನ್ನಾಗಿ ಬೇಯಿಸ್ಕೋಬೇಕು ನಾವು ಕುಂಬಳಕಾಯಿನ. ಈ ಕುಂಬಳಕಾಯಿನ ಫ್ರೈ ಮಾಡ್ಕೊಳ್ಳೋವಾಗಲೇ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಅವಾಗ ಉಪ್ಪು ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಅದಕ್ಕೆ. ನೋಡಿ, ಆಗಲೇ ಒಂದು ಅರ್ಧ ಫ್ರೈ ಆಗಿದೆ. ಈ ಕುಂಬಳಕಾಯಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗುತ್ತೆ, ಅವಾಗ ಕುಂಬಳಕಾಯಿ ಚೆನ್ನಾಗಿ ಬೆಂದಿರುತ್ತೆ ಅಂತ. ವೈಟ್ ಕಲರ್ ಇದೆಯಲ್ಲ ಅದೆಲ್ಲ ಟ್ರಾನ್ಸ್ಪರೆಂಟ್ ಆಗುತ್ತೆ. ಇವಾಗ ಒಂದು ಮಿಕ್ಸರ್ ಜಾರ್ಗೆ ನಾವು ರುಬ್ಕೊಂಡ್ವಲ್ಲ ಮಸಾಲೆ, ಇದನ್ನೆಲ್ಲ ಹಾಕ್ಕೊಂಡು ಇದ್ರ ಜೊತೆ ನಾನಿಲ್ಲಿ ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೀನಿ, ಒಂದು ನಾಲ್ಕೈದು ಸ್ಪೂನ್ನಷ್ಟು. ಕಡಲೆಬೇಳೆ ಬದಲು ನೀವು ಅಕ್ಕಿ ಬೇಕಾದರೂ ಹಾಕ್ಕೋಬೋದು, ಅದು ಕನ್ಸಿಸ್ಟೆನ್ಸಿ ಬರೋದಕ್ಕೋಸ್ಕರ. ಇದನ್ನು ಇದ್ರ ಜೊತೆ ಸೇರಿಸ್ಕೊಂಡು ರುಬ್ಕೋಬೇಕು. ನಾನಿವಾಗ ಇದನ್ನ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಮತ್ತು ಮೊಸರು ತೊಗೊಂಡಿದ್ದೀನಿ ಇಲ್ಲಿ, ಒಂದು ಒಂದು ಕಪ್ನಷ್ಟಿದೆ ಅಷ್ಟೇ, ಜಾಸ್ತಿ ತೊಗೊಂಡಿಲ್ಲ. ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಮಜ್ಜಿಗೆ ಹುಳಿ ಅಂದ್ರೇ ನಾವು ಮೊಸರು ಹಾಕೋಬಾರ್ದು, ಅದಕ್ಕೆ ಮಜ್ಜಿಗೆ ಮಾಡಿ ಹಾಕೋಬೇಕು, ಅವಾಗ ಚೆನ್ನಾಗಿರುತ್ತೆ, ಒಡ್ಕೊಡ್ಕಾಗಲ್ಲ. ಚೆನ್ನಾಗಿ ಬೀಟ್ ಮಾಡ್ಬೇಕು ನಾವು ಇದನ್ನ. ನಿಮಗೆ ವಿಸ್ಕರ್ ಇಲ್ಲ ಅಂದರೆ ಮಿಕ್ಸಿಗೆ ಬೇಕಾದರೂ ಹಾಕಿ ಒಂದು ಸುತ್ತ ಆಡಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೀಟ್ ಆಗಿಬಿಡುತ್ತೆ. ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಮಸಾಲೆ ರುಬ್ಕೊಂಬಿಡೋಣ. ನೋಡಿ, ಇವಾಗ ಕುಂಬಳಕಾಯಿ ಚೆನ್ನಾಗಿ ಬೆಂದಿದೆ, ಎಲ್ಲ ಟ್ರಾನ್ಸ್ಪರೆಂಟ್ ಆಗಿದೆ ನೋಡಿ. ಈ ಥರ ಟ್ರಾನ್ಸ್ಪರೆಂಟ್ ಆದರೆ ಚೆನ್ನಾಗಿ ಬೆಂದಿರುತ್ತೆ. ಅದು ನಾವು ಈ ಥರ ಎಣ್ಣೆಲೇ ಬಾಡಿಸ್ಕೊಳ್ಳೋದ್ರಿಂದ ರುಚಿನೂ ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಗೆ ಹಂಗೆ ಎಣ್ಣೆ ಬೇಡ ಅಂತಂದರೆ ಬರೀ ನೀರಲ್ಲಿ ಬೇಯಿಸ್ಕೊಂಡು ಹಾಕ್ಕೊಂಡು ಮತ್ತೆ ಲಾಸ್ಟಿಗೆ ನೀವು ಒಗ್ಗರಣೆ ಹಾಕ್ಕೋಬೋದು, ಆ ಥರನೂ ಮಾಡ್ಕೋಬೋದು. ನಾನಿಲ್ಲಿ ರುಬ್ಬಿರೋ ಮಸಾಲೆನ ಇವಾಗ ಇದಕ್ಕೆ ಸೇರಿಸ್ತಾ ಇದ್ದೀನಿ.
ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಮಿಕ್ಸರ್ ಜಾರ್ ತೊಳೆದಿದ್ದ ನೀರನ್ನೇ ಹಾಕ್ಕೊಂಡಿದ್ದೀನಿ ನಾನು. ಈ ಮಸಾಲೆನೆಲ್ಲ ನಾವು ಹುರ್ಕೊಂಡೇ ರುಬ್ಬಿದ್ದೀವಿ, ಆದ್ರೂ ಕಡಲೆಬೇಳೆ ಹಸಿ ಹಾಕಿದ್ದೀವಲ್ಲ, ಅದೆಲ್ಲ ಸ್ವಲ್ಪ ಹೊಂದ್ಕೋಬೇಕು, ಸ್ವಲ್ಪ ಹಸಿ ವಾಸನೆ ಬಿಡಬೇಕು. ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಕೊಳ್ಳೋಣ. ಒಂದು ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಇವಾಗ ರುಚಿ ನೋಡ್ಕೊಳ್ಳಿ, ಉಪ್ಪೇನಾದರೂ ಕಡಿಮೆ ಇದ್ದರೆ ಈ ಟೈಮಲ್ಲಿ ಸೇರಿಸ್ಕೋಬೋದು ಉಪ್ಪು. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಇದು ನಾವು ಕಡಲೆಬೇಳೆ ಹಾಕಿರೋದ್ರಿಂದ ಗಟ್ಟಿ ಆಗ್ತಾ ಇರುತ್ತೆ, ಆದರೆ ಟೇಸ್ಟ್ ತುಂಬ ರುಚಿಯಾಗಿ ಬರುತ್ತೆ ಇದು. ನೀವು ಅಕ್ಕಿ ಹಾಕ್ಕೊಂಡ್ರೆ ಈ ರುಚಿ ಬರಲ್ಲ, ಕಡಲೆಬೇಳೆ ಹಾಕಿದಷ್ಟು ಆ ಥರ ರುಚಿ ಬರಲ್ಲ. ಮತ್ತು ಇದು ಚೆನ್ನಾಗಿ ಒದಗುತ್ತೆ. ನೀವು ನೋಡಿ, ನಾನು ಹಾಕಿದಷ್ಟೇ ಇಂಗ್ರೀಡಿಯೆಂಟಲ್ಲೇ ಇದೊಂದು ಹತ್ತು ಜನ ಹತ್ತು ಜನದ ಮೇಲೆ ಊಟ ಮಾಡ್ಬೋದು, ಅಷ್ಟು ಒದಗುತ್ತೆ ಇದು ಕಡಲೆಬೇಳೆ ಹಾಕೋದ್ರಿಂದ. ಮತ್ತು ಅದೊಂಥರ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಗಟ್ಟಿಗೆ ಬೇಕಾದರೂ ಮಾಡ್ಕೋಬೋದು, ಇಲ್ಲ ನಿಮ್ಗೆ ಅಷ್ಟು ಗಟ್ಟಿ ಬೇಡ ಅನ್ನಕ್ಕೆ ಊಟ ಮಾಡ್ತೀರಾ ಅಂದರೆ ಸ್ವಲ್ಪ ತೆಳ್ಳಗೂ ಮಾಡ್ಕೋಬೋದು ಮೀಡಿಯಮಾಗಿ. ನಾನಿವಾಗ ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಸ್ಟವ್ ಆಫ್ ಮಾಡಿಬಿಡ್ಬೇಕು. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಿದ್ದೀನಿ. ನಾವು ಸ್ಟವ್ ಆಫ್ ಮಾಡಿ ನಾವು ಮಜ್ಜಿಗೆ ಮಾಡ್ಕೊಂಡ್ವಲ್ಲ, ಇದನ್ನ ಹಾಕೋಬೇಕು. ನಾವು ಫಸ್ಟಿಗೆ ಹಾಕೋಬಾರ್ದು ಕುದಿಯುವಾಗ. ಇವಾಗ ಹಾಕ್ಕೊಂಡು ಅಷ್ಟೇ, ಕುದಿಸ್ಬಾರ್ದು. ಹಾಕಿದ್ಮೇಲೆ ಕುದಿಸ್ಬಾರ್ದು ಅಷ್ಟೆ. ನೋಡಿ, ನಿಮ್ಗೆಲ್ಲೂ ಒಡ್ಕೊಡ್ಕಾಗಲ್ಲ, ಇದು ತುಂಬ ರುಚಿಯಾಗಿರುತ್ತೆ ತಿನ್ನೋಕ್ಕೆ. ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಈ ಬಿಸಿಲುಗಾಲಕ್ಕೆ ತುಂಬ ತಂಪು, ಮತ್ತು ಈ ಬಿಸಿಲುಗಾಲದಲ್ಲಿ ಜಾಸ್ತಿ ನಮಗೆ ಮಸಾಲೆ ಇರುವಂಥ ಪದಾರ್ಥಗಳು ತಿನ್ನೋಕ್ಕಾಗಲ್ಲ, ತಿನ್ನಬೇಕು ಅಂತ ಅನ್ಸಲ್ಲ. ಈ ಥರ ಲೈಟಾಗಿರೋ ಹುಳಿ, ತಂಬುಳಿ, ಮಜ್ಜಿಗೆ ಹುಳಿ ಇಂಥವು ತಿನ್ನಬೇಕು ಅನಿಸುತ್ತೆ. ಇದನ್ನು ಖಂಡಿತವಾಗ್ಲೂ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿ, ಬಿಸಿ ಬಿಸಿ ಅನ್ನಕ್ಕೆ ಈ ಮಜ್ಜಿಗೆ ಹುಳಿ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನೇನು ಬೇಡ, ಇಷ್ಟೇ ಸಾಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು. ತುಂಬ ಬಿಸಿ ಇದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಬಿಸಿಲುಗಾಲದಲ್ಲಿ ಜಾಸ್ತಿ ಮಸಾಲೆ ಪದಾರ್ಥಗಳು ತಿನ್ನಕ್ಕೆ ಮನಸ್ಸು ಬರಲ್ಲ. ಈ ಥರ ಲೈಟಾಗಿರೋ ಅಂಥ ತಂಬುಳಿ ಅಥವಾ ಮಜ್ಜಿಗೆ ಹುಳಿ ದೇಹಕ್ಕೂ ತುಂಬ ತಂಪು. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, thank you.